ಓಂ ಶ್ರೀ ಗುರುಭ್ಯೋ ನಮಃ. ಸಂವತ್ಸರಗಳ ಹೆಸರುಗಳ ಹಿಂದಿನ ಕತೆ. ಒಟ್ಟು ಅರವತ್ತು ಸಂವತ್ಸರಗಳಿವೆ. ಈ ಸಂವತ್ಸರವು ಪ್ರಭಾವದಿಂದ ಪ್ರಾರಂಭವಾಗಿ ಅಕ್ಷಯದಿಂದ ಕೊನೆಗೊಳ್ಳುತ್ತದೆ. ಅರವತ್ತು ಪೂರ್ಣಗೊಂಡ ನಂತರ ವರ್ಷವು ಮತ್ತೆ ಮೊದಲಿನಿಂದ ಪ್ರಾರಂಭವಾಗುತ್ತದೆ. ಒಂದೊಂದು ಹೆಸರಿನ ಹಿಂದೆಯೂ ಅರವತ್ತು ವರ್ಷಗಳ ಕಥೆಯಿದೆ. ಮೊದಲ ಋತುವು ವಸಂತಕಾಲ. ಮೊದಲ ತಿಂಗಳು ಚೈತ್ರ ಮಾಸ. ಹಿಂದೂಗಳಿಗೆ ಹೊಸ ವರ್ಷವು ಜನವರಿ ಒಂದರ ಬದಲಿಗೆ ಯುಗಾದಿಯಿಂದ ಪ್ರಾರಂಭವಾಗುತ್ತದೆ. ಯುಗಾದಿ ಹಬ್ಬವನ್ನು ಒಂದೊಂದು ಕಡೆ ಒಂದೊಂದು ಹೆಸರಿನಿಂದ ಆಚರಿಸಲಾಗುತ್ತದೆ. ಮಹಾರಾಷ್ಟ್ರದಲ್ಲಿ ಗುಡಿಪಡ್ವಾ ಎಂದು ಆಚರಿಸಲಾಗುತ್ತದೆ. ಬೆಂಗಾಲಿಗಳು ಯುಗಾದಿಯನ್ನು ಪೋಯಿಲ್ ಬೈಶಾಖ್ ಎಂದು ಆಚರಿಸುತ್ತಾರೆ. ಸಿಖ್ಖರು ವೈಶಾಖಿ ಮತ್ತು ಮಲಯಾಳಿಗಳು ವಿಷು ಎಂದು ಆಚರಿಸುತ್ತಾರೆ. ಸಂವತ್ಸರಗಳ ಹೆಸರುಗಳ ಹಿಂದಿನ ಕತೆ ಏನೆಂದರೆ, ಸಂವತ್ಸರದ ಅರವತ್ತು ಹೆಸರುಗಳು ನಾರದನ ಮಕ್ಕಳ ಹೆಸರುಗಳು ಎಂದು ಪುರಾಣದಲ್ಲಿ ಉಲ್ಲೇಖವಿದೆ. ಒಂದು ದಿನ ವಿಷ್ಣುವು ನಾರದನ ಗರ್ವವನ್ನು ಕಡಿಮೆ ಮಾಡಲು ಉಪಾಯ ಮಾಡುತ್ತಾನೆ. ನಾರದನನ್ನು ಮಹಿಳೆಯನ್ನಾಗಿ ಮಾಡುತ್ತಾನೆ. ಸ್ತ್ರೀ ರೂಪದಲ್ಲಿ ನಾರದನು ರಾಜನನ್ನು ಮದುವೆಯಾಗಿ ಅರವತ್ತು ಮಕ್ಕಳಿಗೆ ಜನ್ಮ ನೀಡುತ್ತಾನೆ. ಆದರೆ ಯುದ್ಧದಲ್ಲಿ ಅರವತ್ತು ಮಕ್ಕಳು ಸಾಯುತ್ತಾರೆ. ಪುರಾಣಗಳ ಪ್ರಕಾರ ಭಗವಾನ್ ವಿಷ್ಣುವು ನಾರದನ ಅಹಂ ತೊಡೆದು ಹಾಕಿ ನಿನ್ನ ಮಕ್ಕಳು ಸಂವತ್ಸರಗಳ ಹೆಸರಿನಿಂದ ಖ್ಯಾತಿ ಪಡೆಯಲಿ ಎಂದು ವರವನ್ನು ನೀಡುತ್ತಾನೆ. ಹೀಗಾಗಿ ಆ ಸಂವತ್ಸರಗಳನ್ನು ನಾರದನ ಮಕ್ಕಳು ಎನ್ನಲಾಗಿದೆ. ಅರವತ್ತು ಸಂವತ್ಸರಗಳ ಹೆಸರು ಹಾಗೂ ಅರ್ಥ ಹೀಗಿದೆ. ಪ್ರಭವ ಯಜ್ಞಗಳು ಹೇರಳವಾಗಿ ನಡೆಯುತ್ತವೆ. ವಿಭವ ಆರಾಮವಾಗಿ ಜೀವಿಸುತ್ತಾರೆ. ಶುಕ್ಲ ಸಮೃದ್ಧ ಬೆಳೆಗಳನ್ನು ಬಯಸುತ್ತಾರೆ. ಪ್ರಮೋದೂತ ಎಲ್ಲರಿಗೂ ಸಂತೋಷವನ್ನು ನೀಡುತ್ತದೆ. ಪ್ರಜೋತ್ಪತ್ತಿ ಎಲ್ಲರಿಗೂ ಸಂತೋಷವನ್ನು ನೀಡುತ್ತದೆ. ಅಂಗೀರಸ ಭೋಗಗಳು ಉಂಟಾಗುತ್ತವೆ. ಶ್ರೀಮುಖ ಸಂಪನ್ಮೂಲಗಳು ಹೇರಳವಾಗಿದೆ. ಭಾವ ಉನ್ನತ ಭಾವನೆಗಳನ್ನು ಹೊಂದಿರುತ್ತಾರೆ. ಯುವ ಮಳೆ ಬೀಳುತ್ತದೆ. ಬೆಳೆಗಳು ಸಮೃದ್ಧವಾಗಿ ಕೊಯ್ಲು ಮಾಡಲಾಗುತ್ತದೆ. ಧಾತ್ರಿ ರೋಗಗಳು ಕಡಿಮೆಯಾಗುವುದು. ಈಶ್ವರ ಯೋಗಕ್ಷೇಮ ಆರೋಗ್ಯವನ್ನು ಸೂಚಿಸುತ್ತದೆ. ಬಹುಧಾನ್ಯ ದೇಶವು ಸಮೃದ್ಧ ಮತ್ತು ಸಂತೋಷದಿಂದ ಇರಬೇಕೆಂದು ಸೂಚಿಸುತ್ತದೆ. ಪ್ರಮಾಥಿ ಮಳೆ ಸಾಧಾರಣವಾಗಿದೆ. ವಿಕ್ರಮ ಬೆಳೆಗಳು ಚೆನ್ನಾಗಿ ಬೆಳೆದು ರೈತರಿಗೆ ಸಂತೋಷವನ್ನುಂಟು ಮಾಡುತ್ತದೆ. ಋಷ ವಿಷು ಮಳೆ ಸಮೃದ್ಧವಾಗಿ ಬೀಳುತ್ತದೆ. ಚಿತ್ರಭಾನು ಅತ್ಯುತ್ತಮ ಫಲಿತಾಂಶಗಳನ್ನು ಪಡೆಯುವರು. ಸ್ವಭಾನು ಸಮೃದ್ಧವಾಗಿ ಮಳೆ ಆಗುತ್ತದೆ. ತಾರಣ ಯೋಗಕ್ಷೇಮ ಆರೋಗ್ಯ. ಪಾರ್ಥಿವ ಸಂಪತ್ತು ಹೆಚ್ಚಾಗುತ್ತದೆ.
ವ್ಯಯ ಸಾಕಷ್ಟು ಮಳೆಯಾಗುತ್ತದೆ. ಸರ್ವಜಿತ್ ಸಮೃದ್ಧಿ ಆಗಲಿದೆ. ಸರ್ವಧಾರಿ ಸಮೃದ್ಧಿಯಾಗಲಿದೆ. ವಿರೋಧಿ ಮಳೆಯಿಲ್ಲದೆ ಸಂಕಷ್ಟದ ಕಾಲ. ವಿಕೃತ ಈ ಸಮಯ ಭಯಾನಕವಾಗಿದೆ. ಕರ ಪರಿಸ್ಥಿತಿ ಸಹಜವಾಗಿರುತ್ತದೆ. ನಂದನ ಸಾಮಾನ್ಯ ಪರಿಸ್ಥಿತಿಗಳಿವೆ. ವಿಜಯ ಶತ್ರುಗಳನ್ನು ಗೆಲ್ಲುತ್ತಾರೆ. ಜಯ ಲಾಭ ಮತ್ತು ಯಶಸ್ಸು. ಮನ್ಮಥ ಜ್ವರ ಬಾಧೆಗಳು ದೂರಾಗುತ್ತದೆ. ದುರ್ಮುಖಿ ಕಷ್ಟ ಇರುವವರಿಗೆ ಸಮಸ್ಯೆ ಕಳೆಯುತ್ತದೆ. ಹೇ ವಿಳಂಬಿ ಜನರು ಸಂತೋಷವಾಗಿರುತ್ತಾರೆ. ವಿಳಂಬಿ ಸಮೃದ್ಧಿಯಾಗಲಿದೆ. ವಿಕಾರಿ ಅನಾರೋಗ್ಯ ಉಂಟು ಮಾಡುತ್ತದೆ. ಶಾರ್ವರಿ ಬೆಳೆಗಳ ಇಳುವರಿ ಕಡಿಮೆಯಾಗುತ್ತದೆ. ಪ್ಲವ ನೀರು ಸಮೃದ್ಧವಾಗಿರುತ್ತದೆ. ಶುಭಕೃತ್ ಮಂಗಳಕರವಾಗಿರುತ್ತದೆ. ಶೋಭಾಕೃತ್ ಲಾಭ ನೀಡುತ್ತದೆ. ಕ್ರೋಧಿ ಕೋಪ ಉಂಟು ಮಾಡುತ್ತದೆ. ವಿಶ್ವಾವಸು ಸಂಪತ್ತು ಹೇರಳವಾಗುತ್ತದೆ. ಪರಾಭವ ಜನರು ಭ್ರಮೆಗಳಿಂದ ನರಳುತ್ತಾರೆ. ಪ್ಲವಂಗ ನೀರು ಸಮೃದ್ಧವಾಗಿರುತ್ತದೆ. ಕೀಲಕ ಪ್ರಮುಖ ಬೆಳೆಗಳು ಚೆನ್ನಾಗಿರುತ್ತದೆ. ಸೌಮ್ಯ ಅನುಕೂಲಕರ ಫಲಿತಾಂಶಗಳು ಹೆಚ್ಚಾಗುತ್ತವೆ. ಸಾಧಾರಣ ಸಾಮಾನ್ಯವಾಗಿರುತ್ತದೆ. ವಿರೋಧಿಕೃತ್ ಜನರಲ್ಲಿ ದ್ವೇಷ ಉಂಟಾಗುತ್ತದೆ. ಪರಿಧಾವಿ ಜನರಲ್ಲಿ ಭಯ ಕಾಡುತ್ತದೆ. ಪ್ರಮಾಧಿ ಪ್ರಮಾದಗಳು ಹೆಚ್ಚಾಗುತ್ತವೆ. ಆನಂದ ಸಂತೋಷವಾಗಿರುತ್ತದೆ. ರಾಕ್ಷಸ ಕಠಿಣ ಹೃದಯ ಆಗಿರುತ್ತದೆ. ನಳ ಬೆಳೆಗಳು ಚೆನ್ನಾಗಿರುತ್ತದೆ. ಪಿಂಗಳ ಸಾಮಾನ್ಯ ಫಲಿತಾಂಶಗಳು. ಕಾಳಯುಕ್ತಿ ಸಮಯೋಚಿತ ಫಲಿತಾಂಶಗಳು ದೊರೆಯುತ್ತವೆ. ಸಿದ್ಧಾರ್ಥಿ ಕಾರ್ಯಸಿದ್ಧಿಯಾಗುತ್ತದೆ. ರುದ್ರ ಅಥವಾ ರೌದ್ರಿ ಜನರಿಗೆ ಸಣ್ಣ ನೋವುಗಳಿರುತ್ತವೆ. ದುರ್ಮತಿ ಮಳೆ ಸಾಮಾನ್ಯವಾಗಿರುತ್ತದೆ. ದುಂದುಭಿ ಯೋಗಕ್ಷೇಮ ಧ್ಯಾನ. ರುಧಿರೋದ್ಗಾರಿ ಪ್ರಮಾದಗಳು ಹೆಚ್ಚು. ರಕ್ತಾಕ್ಷಿ ಅಶುಭಗಳು ಸಂಭವಿಸುತ್ತವೆ. ಕ್ರೋಧನ ಯಶಸ್ಸು ಲಭಿಸುತ್ತದೆ. ಅಕ್ಷಯ ಅಥವಾ ಕ್ಷಯ ಅಕ್ಷಯ ಸಂಪತ್ತು. ಆಯಾ ಸಂವತ್ಸರಗಳು ಹೇಗಿರುತ್ತವೆ ಎಂಬುದನ್ನು ತಿಳಿಸಲಾಗಿದೆ. ಸರ್ವೇ ಜನ ಸುಖಿನೋ ಭವಂತು.